ಗಿಣ್ಣು ಅಂತಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲರಿಗೂ ತುಂಬಾ ಇಷ್ಟ. ಆದರೆ ಎಲ್ಲರಿಗೂ ಗಿಣ್ಣು ಹಾಲು ಸಿಗಬೇಕಲ್ಲ, ಸೊ ಎಲ್ಲರಿಗೂ ಸಿಕ್ಕೋದಿಲ್ಲ ಅಲ್ವಾ? ಹಾಗಾಗಿ ಗಿಣ್ಣನ್ನು ಈಗ ರೆಡಿಮೇಡ್ ಪೌಡ್ರ್ ರೀತಿ ಬಿಟ್ಟಿದ್ದಾರೆ. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಜೊತೆಗೆ ರುಚಿಲೂ ಸಹ ಸ್ವಲ್ಪನೂ ವ್ಯತ್ಯಾಸ ಇಲ್ಲದೆ ನಿಮಗೆ ಗಿಣ್ಣು ಯಾವ ರೀತಿ ಇರುತ್ತೋ ಅದೇ ರೀತಿ ಇರುತ್ತೆ. ಇದನ್ನು ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣವಾ ಹಾಗಿದ್ರೆ? ಮೊದಲನೇದಾಗಿ ಒಂದು ಪಾತ್ರೆಗೆ ಇಲ್ಲಿ ನಾನು ಅರ್ಧ ಲೀಟರ್ ಆಗುವಷ್ಟು ನಂದಿನಿ ಹಾಲನ್ನು ಬಳಸ್ತಾ ಇದ್ದೀನಿ. ಆದಷ್ಟು ಫುಲ್ ಫ್ಯಾಟ್ ಇರುವಂತಹ ಹಾಲನ್ನು ಬಳಸಿ. ಈಗ ಇದಕ್ಕೆ ನೂರೈವತ್ತು ಗ್ರಾಮ್ ಆಗುವಷ್ಟು ಬೆಲ್ಲ ಹಾಕೋತಾ ಇದ್ದೀನಿ. ನಿಮಗೆ ಕಪ್ ಲೆಕ್ಕದಲ್ಲಿ ಹೇಳೋದಾದರೆ ಅರ್ಧ ಕಪ್ ಆಗುವಷ್ಟು ಬೆಲ್ಲನ ಪುಡಿ ಮಾಡಿಟ್ಕೊಂಡು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಬೆಲ್ಲನ ಹಾಕಿದ ಮೇಲೆ ಒಂದು ಸ್ಪೂನ್ ಸಹಾಯದಿಂದ ಈ ಬೆಲ್ಲನ ಚೆನ್ನಾಗಿ ಕರಗಿಸ್ಕೊಳ್ಳೋಣ. ಇದಕ್ಕೆ ಬೇಕಿದ್ರೆ ನೀವು ಈಗ ಬೆಲ್ಲದ ಪೌಡರೇ ಸಿಗುತ್ತಲ್ವಾ, ಅದನ್ನು ಸಹ ಬಳಸ್ಕೋಬೋದು. ಯಾವುದಾದ್ರೂ ಸರಿ ಬೆಲ್ಲನ ನೀವು ಒಟ್ಟಿನಲ್ಲಿ ಪುಡಿ ಮಾಡಿಟ್ಕೊಂಡು ಹಾಕೊಳ್ಳಿ, ಆಗ ಬೇಗ ಕರಗುತ್ತೆ ಅಂತ ಅಷ್ಟೇ. ಸೊ ಈಗ ನೋಡಿ, ಬೆಲ್ಲನ ಚೆನ್ನಾಗಿ ಕರಗಿಸ್ಕೊಂಡಿದ್ದೀನಿ. ಈ ಟೈಮಲ್ಲಿ ನಾನು ಜುನ್ನು ಪೌಡರ್ ಅಂತ ಸಿಗುತ್ತೆ, ಅಥವಾ ಇದನ್ನು ಖಾರ್ವಾಸ್ ಪೌಡರ್ ಅಂತಲೂ ಸಹ ಕರೀತಾರೆ. ಇದು ನಿಮಗೆ ಅಮೆಝಾನ್, ಫ್ಲಿಪ್ಕಾರ್ಟ್ ಎಲ್ಲ ಕಡೆಯೂ ಇದು ತುಂಬ ಈಸಿಯಾಗಿ ಸಿಗುತ್ತೆ. ಒಂದು ಪ್ಯಾಕೆಟ್ ನೂರು ಗ್ರಾಮ್ ಕ್ವಾಂಟಿಟಿ ಇರೋದ್ರಿಂದ ಒಂದು ಪ್ಯಾಕೆಟ್ ಬಂದು ಸೆವೆಂಟಿ ರುಪೀಸ್ ಆಗುತ್ತೆ. ಜೊತೆಗೆ ಇದು ಈ ಸೂಪರ್ ಮಾರ್ಕೆಟ್ಗಳಿರುತ್ತಲ್ವ, ಅಲ್ಲೂ ಸಹ ಸಿಗುತ್ತೆ. ಈಗ ಇದನ್ನು ನಾವು ಬೆಲ್ಲ ಮತ್ತು ಹಾಲನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಅದ್ರ ಒಳಗಡೆಗೆ ಈಗ ಈ ಪುಡಿನ ಸೇರಿಸ್ಕೊಂಡಿದ್ದೀನಿ. ಪುಡಿನ ಸೇರಿಸಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಕಿರುವಂತಹ ಬೆಲ್ಲನೂ ಸಹ ಚೆನ್ನಾಗಿ ಕರಗಬೇಕು, ಜೊತೆಗೆ ನಾವು ಹಾಕಿರುವಂತಹ ಪೌಡರು ಸ್ವಲ್ಪನೂ ಸಹ ಗಂಟಿಲ್ಲದಿರೋ ರೀತಿ ಮಿಕ್ಸ್ ಆಗಬೇಕು. ನೋಡ್ತಾ ಇದ್ದೀರಲ್ವಾ, ಹಾಲು ಸ್ವಲ್ಪ ಗಟ್ಟಿಯಾಗಿದೆ ಪೌಡರೆಲ್ಲ ಹಾಕಿದ ಮೇಲೆ. ಈಗ ಇದನ್ನು ನಾನು ಒಂದು ಸ್ಟ್ರೈನರಿಂದ ಹಾಲನ್ನು ಶೋಧಿಸ್ಕೊತಾ ಇದ್ದೀನಿ. ಯಾಕೆ ಅಂತ ಅಂದರೆ ಬೆಲ್ಲದಲ್ಲಿ ಏನಾದರೂ ಕಸ ಇದ್ದರೆ ಅದು ಸಪ್ರೇಟ್ ಆಗಬೇಕು, ಹಾಗಾಗಿ ಈ ರೀತಿ ಒಂದು ಸಲ ಶೋಧಿಸ್ಕೊಳ್ಳಿ. ನೋಡಿ, ಬೆಲ್ಲದಲ್ಲಿ ಸ್ವಲ್ಪ ಕಸ ಇದೆ ಅಲ್ವಾ, ಹಾಗಾಗಿ ಹಾಲನ್ನು ಈ ರೀತಿ ಶೋಧಿಸ್ಕೋಬೇಕು. ನೆಕ್ಸ್ಟ್ ಸ್ಟೆಪ್ ಎಂದು ಈಗ ಇಲ್ಲಿ ನಾನು ಈ ಹಾಲನ್ನು ಮತ್ತೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒನ್ ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಪೌಡರ್ನ ಸೇರಿಸ್ತಾ ಇದ್ದೀನಿ. ಆದಷ್ಟು ಸ್ವಲ್ಪ ಏಲಕ್ಕಿ ಪೌಡರ್ನ ಜಾಸ್ತಿ ಸೇರಿಸೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನಿಮ್ಗೆ ಇಷ್ಟ ಆಗಲ್ಲ ಅಂತಂದರೆ ಏಲಕ್ಕಿ ಪೌಡರ್ನ ಸ್ಕಿಪ್ ಮಾಡ್ಕೋಬೋದು. ಏಲಕ್ಕಿ ಪೌಡರ್ನ ಹಾಕಿದ ಮೇಲೆ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಈ ರೀತಿ ಕೇಕ್ ಮೌಲ್ಡ್ಗೆ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಇಲ್ಲ ಅಂತ ಅನ್ನೋರು ಸ್ಟೀಲ್ ಪಾತ್ರೆ ಅಥವಾ ಸ್ಟೀಲ್ ಬಟ್ಲು ನಿಮ್ಮನೇಲಿ ಯಾವುದಿರುತ್ತೆ ಅದಕ್ಕೆ ನೀವು ಹಾಕೋಬೋದು. ಈ ಮೌಲ್ಡ್ಗೆ ನಾನು ಎಣ್ಣೆ, ತುಪ್ಪ ಅದೇನೂ ಸವರಿಲ್ಲ, ಸೊ ಡೈರೆಕ್ಟಾಗಿ ಹಾಗೆ ಹಾಲಿನ ಮಿಶ್ರಣನ ಸೇರಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ಇಲ್ಲಿ ಒಂದು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ನೀರನ್ನು ಹಾಕಿ ಅದರ ಒಳಗಡೆಗೆ ಈ ರೀತಿ ಸ್ಟ್ಯಾಂಡ್ನ ಇಟ್ಟಿದ್ದೀನಿ.
ನೀರು ಚೆನ್ನಾಗಿ ಕುದಿ ಬರೋ ಟೈಮಲ್ಲಿ ರೆಡಿ ಮಾಡಿಟ್ಟಿರುವಂತಹ ಮೌಲ್ಡನ್ನ ಇಟ್ಟು ಅದರ ಮೇಲ್ಗಡೆಗೆ ಸ್ವಲ್ಪ ಏಲಕ್ಕಿ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ಏಲಕ್ಕಿ ಪೌಡರ್ನ ಸೇರಿಸಿದ ಮೇಲೆ ಈ ಮೌಲ್ಡ್ ಏನಿದೆ ಅಲ್ವಾ, ಅದರ ಮೇಲ್ಗಡೆಗೆ ಒಂದು ತಟ್ಟೆನ ಮುಚ್ಚೋಣ. ಸೊ ಈ ರೀತಿ ತಟ್ಟೆ ಮುಚ್ಚೋದ್ರಿಂದ ನೀರು ಅದರ ಒಳಗಡೆಗೆ ಹೋಗಬಾರ್ದು ಅಂತ. ಈಗ ಅದರ ಮೇಲೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಕುಕ್ಕರ್ಗೆ ನಾನಿಲ್ಲಿ ವಿಷಲ್ ಹಾಕಿಲ್ಲ, ಗ್ಯಾಸ್ಕೆಟ್ ಇದೆ ಆದರೆ ವಿಷಲ್ ಹಾಕಿಲ್ಲ ಅಷ್ಟೇ. ಈಗ ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇಪ್ಪತ್ತು ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನೋಡಿ, ಇಪ್ಪತ್ತು ನಿಮಿಷದ ನಂತರ ತೋರಿಸ್ತಾ ಇದ್ದೀನಿ. ಬಿಸಿ ಇರುತ್ತೆ, ಆದಷ್ಟು ನಿಧಾನವಾಗಿ ನೋಡಿಕೊಂಡು ಆ ತಟ್ಟೆನ ಓಪನ್ ಮಾಡ್ಕೊಳ್ಳಿ. ನೋಡಿ, ಇಪ್ಪತ್ತು ನಿಮಿಷದ ನಂತರ ತೋರಿಸ್ತಾ ಇದ್ದೀನಿ, ಗಿಣ್ಣೆಲ್ಲ ಕರೆಕ್ಟಾಗಿ ಬಂದಿದೆ. ಸೊ ನಿಮ್ಗೆ ಇದು ಗೊತ್ತಾಗ್ತಾ ಇಲ್ಲ ಅಂತ ಅಂದರೆ ಒಂದು ಚಾಕುನ ಇದ್ರ ಒಳಗಡೆಗೆ ಹಾಕಿ, ಚಾಕುಗೆ ಆ ಹಾಲಿನ ಮಿಶ್ರಣ ಏನು ಅಂಟ್ತಾ ಇಲ್ಲ ಅಂತ ಅಂದರೆ ಸೊ ಕರೆಕ್ಟಾಗಿ ಬಂದಿದೆ ಅಂತ ಅರ್ಥ. ಈಗ ಇದನ್ನು ತೆಗೆದು ಇದು ಪೂರ್ತಿಯಾಗಿ ತಣ್ಣಗಾಗಬೇಕು, ಅದನ್ನು ಹಾಗೆ ಬಿಡೋಣ. ನಾನಿಲ್ಲಿ ಹೊರಗಡೆನೆ ಪೂರ್ತಿ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ನೀವು ಬೇಕಿದ್ದರೆ ಫ್ರಿಜ್ಜಲ್ಲಿ ಇಟ್ಟು ಸಹ ಇದನ್ನು ತಣ್ಣಗೆ ಮಾಡ್ಕೋಬೋದು. ಜೊತೆಗೆ ನೀವು ಗ್ಯಾಸ್ ಸ್ಟವಿಂದ ಇಳಿಸಿದಾಗ ಅದು ತುಂಬಾ ಸಾಫ್ಟಾಗಿರುತ್ತೆ. ಈ ರೀತಿ ನಿಮಗೆ ಕಟ್ ಮಾಡೋದಕ್ಕೆಲ್ಲ ಕಷ್ಟ ಅಂತ ಅನಿಸುತ್ತೆ. ಹಾಗಾಗಿ ಪೂರ್ತಿ ತಣ್ಣಗಾಗೋ ತನಕನೂ ಅದನ್ನು ಏನು ಮಾಡದೆ ಹಾಗೆ ಬಿಟ್ಬಿಡಿ. ಈಗ ಈ ಮೌಲ್ಡ್ನ ಒಂದು ತಟ್ಟೆಗೆ ಹಾಕಿ ಉಲ್ಟಾ ಮಾಡಿಕೊಂಡ್ರೆ ಸಾಕು, ತುಂಬ ಈಸಿಯಾಗಿ ಓಪನ್ ಆಗುತ್ತೆ. ಸೊ ನೋಡ್ತಾ ಇದ್ದೀರಾ ಅಲ್ವಾ, ಸೇಮ್ ನೀವು ಗಿಣ್ಣನ ತಿಂದರೆ ಯಾವ ಟೇಸ್ಟ್ ಇರುತ್ತೋ ಅಥವಾ ನೋಡೋದಕ್ಕೆ ಹೇಗೆ ಕಾಣಿಸುತ್ತೋ ಅದೇ ರೀತಿ ಇರುತ್ತೆ. ಸ್ವಲ್ಪನೂ ಸಹ ಇದನ್ನು ನಾವು ರೆಡಿಮೇಡ್ ಪೌಡರ್ ಬಳಸ್ಕೊಂಡು ಮಾಡಿದ್ದೀವಿ ಅಂತ ಗೊತ್ತಾಗೋದಿಲ್ಲ. ಇದನ್ನು ನೀವು ಇವತ್ತು ಮಾಡಿದ್ರೆ ನಾಳೆವರೆಗೂ ಇಟ್ಕೊಂಡು ತಿನ್ಬೋದು. ಅಂದರೆ ಎರಡು ದಿನ ಇದನ್ನು ಸ್ಟೋರ್ ಮಾಡಿ ಇಡ್ಬೋದು. ನೀವು ಫ್ರಿಜ್ಜಲ್ಲಿ ಇಟ್ಟು ತಿನ್ನೋದಾದರೆ ಮೂರು ದಿನ ನಾಲ್ಕು ದಿನದವರೆಗೂ ಇಟ್ಕೊಂಡು ತಿನ್ಬೋದು. ಸೊ ನೋಡ್ತಾ ಇದ್ದೀರಾ ಅಲ್ವಾ, ಎಷ್ಟು ಸಾಫ್ಟಾಗಿದೆ ಅಂತ ನಿಮಗೆ ಕಟ್ ಮಾಡ್ತಾ ಇದ್ರೇ ಗೊತ್ತಾಗ್ತಾ ಇದೆ. ನಿಮಗೆ ನಿಜವಾದ ಗಿಣ್ಣು ಮಾಡಿಟ್ಟಾಗ ಹೇಗೆ ಸುತ್ತ ಎಲ್ಲ ನೀರು ಬಿಡಲಿಕ್ಕೆ ಸ್ಟಾರ್ಟ್ ಆಗುತ್ತೋ ಅದೇ ರೀತಿ ಈ ಗಿಣ್ಣು ಸಹ ಸುತ್ತ ನೀರು ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೋಡಿದ್ರಿ ಅಲ್ವಾ, ಮತ್ತಷ್ಟು ಈಸಿ ರೆಸಿಪಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹಾಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ.